ಎಲೆನಾ ಅನೇಕ ತಿಂಗಳುಗಳವರೆಗೆ ತನ್ನ ಹೃದಯದಲ್ಲಿ ಭಾರವಾದ, ಅಗೋಚರ ಕಲ್ಲನ್ನು ಹೊತ್ತಿದ್ದಳು. ಆ ಕಲ್ಲು ಅವಳ ಹಳೆಯ ಸ್ನೇಹಿತ ಡೇವಿಡ್ನ ಮೇಲಿನ ಕೋಪವಾಗಿತ್ತು. David ಒಂದು ತಪ್ಪು ಮಾಡಿದ್ದರಿಂದ ಎಲೆನಾ ಬಹಳಷ್ಟು ಹಣ ಕಳೆದುಕೊಂಡಳು ಮತ್ತು ಅವಳು ಅವನನ್ನು ಕ್ಷಮಿಸಲು ಸಾಧ್ಯವಾಗಲಿಲ್ಲ. ನಾನು ಅವನನ್ನು ಬಿಡಲು ಸಾಧ್ಯವಿಲ್ಲ, ಅವಳು ಯೋಚಿಸಿದಳು, ಅವನು ನನಗಾಗಿ ಎಲ್ಲವನ್ನೂ ಹಾಳುಮಾಡಿದನು. ಅವಳ ಕಹಿಯು ಕಳೆಯಂತೆ ಬೆಳೆಯಿತು, ಅವಳ ಸಂತೋಷವನ್ನು ಕದ್ದಿತು ಮತ್ತು ಅವಳು ಯಾವಾಗಲೂ ದಣಿದಿರುವಂತೆ ಮಾಡಿತು. ಒಂದು ಬಿಸಿಲಿನ ಮಧ್ಯಾಹ್ನ, ಅವಳು ಪಾರ್ಕ್ನಲ್ಲಿ ಒಬ್ಬ ವಯಸ್ಸಾದ, ಬುದ್ಧಿವಂತ ವ್ಯಕ್ತಿಯನ್ನು ಭೇಟಿಯಾದಳು. ಅವರು ದಯೆಯಿಂದ ನಗುತ್ತಾ, "ಮಗು, ನೀನು ಏಕೆ ಇಷ್ಟು ದೊಡ್ಡ ಹೊರೆಯನ್ನು ಹೊತ್ತಿದ್ದೀಯಾ?" ಎಂದು ಕೇಳಿದರು. David ಮತ್ತು ಅವನು ಮಾಡಿದ ತಪ್ಪುಗಳ ಬಗ್ಗೆ ಎಲೆನಾ ಅವರಿಗೆ ಹೇಳಿದಳು. ವಯಸ್ಸಾದವರು ಮೌನವಾಗಿ ಕೇಳಿದರು, ನಂತರ ಒಂದು ಸಣ್ಣ, ಮುಳ್ಳಿನ ಬಳ್ಳಿಯ ಕಡೆಗೆ ತೋರಿಸಿದರು. ಕೋಪವನ್ನು ಹಿಡಿದಿಟ್ಟುಕೊಳ್ಳುವುದು ಆ ಮುಳ್ಳಿನ ಬಳ್ಳಿಯನ್ನು ಹಿಡಿದಿಟ್ಟುಕೊಳ್ಳುವಂತೆ, ಅವರು ಹೇಳಿದರು. ಅದು ಅದನ್ನು ಹಿಡಿದಿಟ್ಟುಕೊಳ್ಳುವ ವ್ಯಕ್ತಿಗೆ ಅದನ್ನು ಉಂಟುಮಾಡಿದವರಿಗಿಂತ ಹೆಚ್ಚು ನೋವುಂಟು ಮಾಡುತ್ತದೆ. ಅವರು ಅವಳಿಗೆ ಹೇಳಿದರು, ಕ್ಷಮೆ ಡೇವಿಡ್ಗೆ ಉಡುಗೊರೆಯಲ್ಲ. ಅದು ನಿನಗೆ ಶಾಂತಿಯ ಉಡುಗೊರೆ. ನೀನು ಸ್ವತಂತ್ರಳಾಗಿರಲು ಅರ್ಹಳು. ಎಲೆನಾ ಅವರ ಸರಳ ಮಾತುಗಳ ಬಗ್ಗೆ ಯೋಚಿಸಿದಳು. ಕೋಪವನ್ನು ಜೀವಂತವಾಗಿ ಇಟ್ಟುಕೊಂಡು ತಾನು ಕೇವಲ ತನ್ನನ್ನೇ ಶಿಕ್ಷಿಸುತ್ತಿದ್ದೇನೆ ಎಂದು ಅವಳು ಅರಿತುಕೊಂಡಳು. ಅವಳು ಕಣ್ಣು ಮುಚ್ಚಿದಳು ಮತ್ತು ಅಲ್ಲೇ ಅವಳು ಭಾರವಾದ ಕಲ್ಲನ್ನು ಕೈಬಿಡಲು ಆರಿಸಿಕೊಂಡಳು. ಅಂದು, ಎಲೆನಾ ತಿಂಗಳುಗಳಿಂದ ತಿಳಿದಿರದ ಒಂದು ಹಗುರವಾದ ಭಾವನೆಯನ್ನು ಅನುಭವಿಸಿದಳು. ಸೂರ್ಯನು ಹೆಚ್ಚು ಪ್ರಕಾಶಮಾನವಾಗಿ ಕಾಣಿಸಿದನು ಮತ್ತು ಅವಳ ಹೃದಯವು ಮತ್ತೆ ತೆರೆದಂತೆ ಭಾಸವಾಯಿತು. ಕ್ಷಮೆಯ ಶಕ್ತಿ ನಿಜ. ಇದು ಹಿಂದಿನ ನೋವಿನ ಜೈಲಿನಿಂದ ನಿಮ್ಮನ್ನು ಮುಕ್ತಗೊಳಿಸುವ ಆಯ್ಕೆಯಾಗಿದೆ. ನಿಮ್ಮ ಸ್ವಂತ ಹಿತಕ್ಕಾಗಿ ಕ್ಷಮಿಸಿ ಮತ್ತು ನೀವು ನಿಜವಾದ ಶಾಂತಿಯನ್ನು ಕಂಡುಕೊಳ್ಳುವಿರಿ. ಕಾಯಬೇಡಿ, ಇಂದೇ ಸ್ವಾತಂತ್ರ್ಯದ ಕಡೆಗೆ ನಿಮ್ಮ ಪ್ರಯಾಣವನ್ನು ಪ್ರಾರಂಭಿಸಿ. ದಯವಿಟ್ಟು ಚಂದಾದಾರರಾಗಿ ಮತ್ತು KannadaRepo ಬಳಸಿ ನಿಮ್ಮದೇ ಆದ ಗುಣಪಡಿಸುವ ಕಥೆಯೊಂದಿಗೆ ಕಾಮೆಂಟ್ ಮಾಡಿ.